ಪ್ರತಿ ವರ್ಷದಂತೆ ಮಾಗಡಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಒಂದು ರೀತಿ ವಿಭಿನ್ನವಾಗಿ ನಾನು ಏಕ ಮಾಡ್ಕೊಂಡು ಬಂದಿದ್ದೆ ಈ ಸಾರಿ ಕರ್ನಾಟಕ ರಾಜ್ಯ ಸರ್ಕಾರವೂ ಸಹ ಜೂನ್ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವನ ಆಚರಣೆಯನ್ನು ಮಾಡ್ತಾಯಿದ್ದೆ ನಾನು ಪ್ರತಿ ವರ್ಷ ಕೆಂಪೇಗೌಡರ ಐಕ್ಯವಾದ ಸ್ಥಳದಲ್ಲಿ ಪೂಜೆ ಸಲ್ಲಿಸಿ ಜ್ಯೋತಿಯನ್ನು ತಗೊಂಬಂದು ಮಾಗಡಿಯಲ್ಲಿ ಪಂಚಲೋಕದ ಶಿಲೆಯತ್ರ ಪೂಜೆ ನೆರವೇರಿಸಿ ಮತ್ತು ಬೆಂಗಳೂರಿಗೆ ಒಂದು ಜ್ಯೋತಿಯನ್ನು ಕೊಂಡೊಯ್ಯುವಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ಈ ಸಾರಿ ಸ್ವಲ್ಪ ಬದಲಾವಣೆ ಆಗಿದೆ ಕೆಂಪಾಪುರದಲ್ಲಿ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಪೂಜೆಯೆಲ್ಲ ಮಾಡಿ ಜ್ಯೋತಿ ತೊಗೊಂಡು ಮಾಗಡಿಗೆ ಬಂದು ಮಾಗಡಿಗೆ ಬಂದ ನಂತರ ಅದಕ್ಕೆ ವಾಹನ ಮತ್ತು ಅದಕ್ಕೆ ಬೇಕಾದಂಥ ವಾದ್ಯವನ್ನೆಲ್ಲ ಜೋಡಣೆ ಮಾಡಿ ಜನರ ಜೊತೆಯಲ್ಲಿ ಜ್ಯೋತಿಯನ್ನು ಕಳಿಸುವಂಥ ಕೆಲಸವನ್ನು ಈ ಬಾರಿ ಮಾಡ್ತಾ ಇದ್ದೀನಿ ಯಾತಕ್ಕೆ ಇದು ಮಾಡ್ತಾ ಇದ್ದೀನಿ ಅಂದರೆ ಇದೇ ದಿವಸನೇ ಮಾಗಡಿಯಲ್ಲೂ ಸಹ ಆಚರಣೆ ಮಾಡಬೇಕು ಹೇಳಿ ಏನೋ ಒಂದು ಸಂಕಲ್ಪ ಮಾಡಬೇಕು ಅಂತ ಅನ್ನಿಸ್ತು ಅದನ್ನು ಮಾಡ ಹೊರಟಿದ್ದೀನಿ ಇಲ್ಲಿ ಸವಿಯಷ್ಟು ಸಿಹಿ ಇರ್ತದೆ ಅನ್ನದಾಸೋಹ ಇರ್ತದೆ ಮತ್ತು ಒಂದು ಪೌರಾಣಿಕ ನಾಟಕವನ್ನು ಮಾಡಿಸ್ಬೇಕು ಅನ್ನೋದು ಒಂದು ಅಭಿಪ್ರಾಯ ಇತ್ತು ಅದರಲ್ಲೂ ನಾನು ಶ್ರೀಕೃಷ್ಣನ ಪಾತ್ರವನ್ನು ಅಭಿನಯಿಸಿದ್ದೀನಿ ಹಾಗಾಗಿ ಇದು ಒಂದು ಅಭುತ್ವಪೂರ್ವಕವಾದ ನಾಟಕ ಆಗಬೇಕು ಅಂಥೇಳಿ ಅದು ಒಂದು ಗ್ರಾಮದವರ ಒಂದು ಊರಿನವರ ಸೇರಿಸಿ ಅದನ್ನು ಒಂದು ಸ್ಥಿಮಿತ ಮಾಡಬಾರ್ದು ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಈ ಪೌರಾಣಿಕ ನಾಟಕದಲ್ಲಿ ಹೆಚ್ಚು ಆಸಕ್ತಿ ಮತ್ತು ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದರೆ ಅಂಥ ಕಲಾವಿದರನ್ನು ಕರೆಸಿ ಇಲ್ಲಿ ಆ ನಾಟಕದ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಾವು ಅದನ್ನು ತೀರ್ಮಾನವನ್ನು ಮಾಡಿದ್ದೀವಿ ಇವತ್ತು ನಮ್ಮ ಮಾಗಡಿ ತಾಲೂಕರು ಒಂದು ಇಬ್ಬರು ಜನ ಈ ನಾಟಕದಲ್ಲಿ ಪಾತ್ರ ಪಾತ್ರವಹಿಸ್ತಾರೆ ದೇವನಹಳ್ಳಿಯರು ಮತ್ತು ರಾಮನಗರದವರು ಚನ್ನಪಟ್ಟಣದವರು ಬೆಂಗಳೂರಿನವರು ಹೀಗೆ ಆಯಾಯ ಜಾಗದಲ್ಲಿ ಆಯ್ಕೆ ಮಾಡಿದಂಥ ಕಲಾವಿದರನ್ನ ನಾನು ಇವತ್ತು ಮಾಗಡಿ ಕೋಟೆಯಲ್ಲಿ ಆ ನಾಟಕಕ್ಕೆ ಪ್ರದರ್ಶನಕ್ಕೆ ತಂದಿಟ್ಟಿದ್ದೆ ಹಾಗಾಗಿ ಅದು ಅಭೂತಪೂರ್ವ ಆಗಬೇಕು ಏನೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದು ಬಹಳ ಅಚ್ಚುಕಟ್ಟಾಗಬೇಕು ಅನ್ನೋದು ನನ್ನ ಭಾವನೆ ಅದರ ಜೊತೆಯಲ್ಲಿ ಕೆಂಪೇಗೌಡರ ಹಬ್ಬ ಅಂದರೆ ಅದು ಮಾಗಡಿ ಹಬ್ಬ ಮಾಗಡಿ ಹಬ್ಬ ಅಂದರೆ ಸಿಹಿ ಇರಬೇಕು ಹೊಟ್ಟೆ ತುಂಬ ಊಟ ಇರಬೇಕು ನೋಡೋಕ್ಕೆ ಒಂದು ಮನರಂಜನೆ ಇರಬೇಕು ಆ ಮೂರನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾಯಿದ್ದೀವಿ ಹಾಗಾಗಿ ಆ ದಿನ ಹತ್ತೂವರೆ ಗಂಟೆಗೆ ನಾಟಕ ಪ್ರಾರಂಭವಾಗ್ತದೆ ಅಷ್ಟು ಅದು ಪ್ರಾರಂಭವಾಗುವತ್ತ ಮುಂಚೆ ನಾವು ಒಂದು ಕೆಂಪೇಗೌಡ ಐಕ್ಯವಾದ ಸ್ಥಳದಿಂದ ಜ್ಯೋತಿ ತಂದಿರೋದು ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮತ್ತು ಅಲ್ಲೂ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು ಜ್ಯೋತಿಯನ್ನು ಬೆಂಗಳೂರಿಗೆ ಕಳಿಸೋದು ಅಲ್ಲಿ ಎಲ್ಲಿ ಕೆಂಪೇಗೌಡರ ಪಂಚಲೋಕದ ಪುತ್ಥಳಿಯ ಮುಂಭಾಗದಲ್ಲಿ ಗೋವುಗಳನ್ನು ತರಿಸಿ ಅಲ್ಲಿ ಪೂಜೆಯನ್ನು ಮಾಡಿ ವಾದ್ಯದ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರ ಜೊತೆಯಲ್ಲಿ ಇದೇನು ಪಕ್ಷ ಇಲ್ಲ ಭೇದ ಇಲ್ಲ ಮತ್ತು ಇಂಥವ್ರು ಯಾರು ಎಲ್ಲರೂ ಬು ಎಲ್ರಿಗೂ ಇದೆ ಯಾರ್ಯಾರು ಬರ್ತಾರೋ ಎಲ್ಲರೂ ಆ ಗೋವುಗಳ ಜೊತೆಯಲ್ಲಿ ಹೊರ ಮೆ ಮೆರವಣಿಗೆ ಮುಖೇನ ನಾವು ಕೋಟೆ ಒಳಗಡೆಗೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ ಅದಾದ ನಂತರ ನಮ್ಮ ಕಲಾ ರಂಗಕ್ಕೆ ಹೋಗ್ತೀವಿ ಒಂದು ಕಡೆ ಅನ್ನದಾಸೋಹ ಒಂದು ಕಡೆ ಪೌರಾಣಿಕ ನಾಟಕ ಕುರುಕ್ಷೇತ್ರ ಅಂಥ ನಾಟಕ ಪ್ರಾರಂಭವಾಗ್ತದೆ ಹಾಗಾಗಿ ಯಾರೇ ಬಂದರೂ ಒಂಬತ್ತು ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಮಾಲಾರ್ಪಣೆ ಮತ್ತು ಅವ್ರಿಗೂ ಅರ್ಪಣೆ ಮಾಡೋದಕ್ಕೆ ನನಗೊಂದು ಅವಕಾಶ ಆಗ್ತದೆ ನಾಟಕ ಪ್ರಾರಂಭವಾದಾಗ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅನ್ನೋ ನನ್ನ ಚಿಂತನೆ ಇದ್ದಾಗ ನಾನು ನಾಟಕದ ಒಳಗಡೆ ಅಲ್ಲಿ ಭಾಷಣ ಆಗಲಿ ಮತ್ತು ಅಲ್ಲಿಯ ನಮಗಳಿಗೆ ಹಾರ ಹಾಕೋದಾಗಲಿ ಎಲ್ಲವನ್ನು ನಿಷೇಧ ಮಾಡಿದೆ ಪೂರ್ಣವಾಗಿ ಬಂದಂಥವ್ರು ಆ ಕಲೆಯನ್ನು ಸವಿಬೇಕು ಅದು ನನ್ನ ಉದ್ದೇಶ ಹಾಗಾಗಿ ಯಾರಾದರೂ ಗಣ್ಯರು ಹಿರಿಯರು ಪ್ರತಿಯೊಬ್ಬರು ಯಾರೇ ಬರಲಿ ಒಂಬತ್ತು ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಅವರೆಲ್ರಿಗೂ ಕೆಂಪೇಗೌಡರಿಗೆ ನಮನ ಮತ್ತು ಇವ್ರಿಗೂ ಸಹ ಒಂದು ಮಾ ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡುವ ಮುಖೇನ ಅವ್ರಿಗೂ ನಾನು ಗೌರವ ಸಮರ್ಪಿಸ್ತೀನಿ ತಾವೆಲ್ಲರೂ ಬರಲಿ ಅಂಥೇಳಿ ನಮ್ಮ ಮಾಧ್ಯಮದ ಮುಖೇನ ನಿಮ್ಮೆಲ್ಲರ ಮುಂದೆ ನಾನು ಕೈ ಜೋಡಿಸಿ ಕೇಳ್ಕೊತೀನಿ ಇದು ಎಲ್ಲರ ಹಬ್ಬ ಮಾಗಡಿ ಹಬ್ಬ ಇದು ಒಬ್ಬರ ಪಕ್ಷದ ಹಬ್ಬ ಅಲ್ಲ ವಿಶೇಷ ವಿಶೇಷ ಅಪಮಾನಿಕವಾಗಿ ನಾನು ಯಾರನ್ನೂ ಕರೆದಿಲ್ಲ ಶಾಸಕರೊಬ್ಬರು ಬರ್ತಾರೆ ಹೇಳಿರೋದೇ ಒಬ್ಬರಿಗೆ ಯಾತಕ್ಕೆ ಅಂದರೆ ನಾವು ಹನ್ನೊಂದು ಗಂಟೆ ಬಂದಾಗ ಒಬ್ಬರು ಹನ್ನೆರಡಕ್ಕೆ ಒಂದಕ್ಕೆ ಮೂರಕ್ಕೆ ನಾಲ್ಕೈದು ಜನ ಏನಾದರೂ ಎ ಪಿಗಳು ಬಂದರೆ ನಾಟಕ ನಿಂತು ಹೋಗುತ್ತೆ ಅದರಿಂದ ಅದು ಆಗಬಾರ್ದು ಆಮೇಲೆ ನಾವು ಹೇಳಿ ಕರೆಸಿ ನಾವು ಗೌರವಿಸಲಿ ಆಗಲಿಲ್ಲ ಅಂದಾಗ ಅದು ಅವ್ರ ಮನಸ್ಸಿಗೂ ನೋವು ಆಗಬಾರ್ದು ಅಂತೇಳಿ ನಾನು ಯಾರಿಗೂ ಆಹ್ವಾನವನ್ನು ಕೊಟ್ಟಿಲ್ಲ ಯಾರೇ ಬಂದರೂ ಒಂಬತ್ತು ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಎಲ್ರಿಗೂ ಆದ್ಯತೆ ಇದೆ ಸರ್ ಸರ್ಕಾರದಿಂದ ಏನು ಜವಾಬ್ದಾರಿ ಕೊಟ್ಟು ಸರ್ ಸರ್ಕಾರದಿಂದ ನಾನು ಯಾವತ್ತೂ ಅದರ ಅಪೇಕ್ಷೆ ಕೊಟ್ಟು ಕೆಲಸ ಮಾಡಿಲ್ಲ ಜ್ಯೋತಿ ತೊಗೊಂಡು ಹೋಗಿ ಜ್ಯೋತಿ ತೊಗೊಂಡೋಗ ಒಂದು ದಿನ ಒಂದೊಂದ್ಸರಿ ಒಂದು ಅರ್ಧ ಕೊಡ್ತಾರೆ ಒಂದು ಸಾರಿ ಏನು ಕೊಟ್ಟೆ ಕೊಟ್ಟೆ ಅಂತ ಹೋಗ್ತಾರೆ ಒಂದ್ಸರಿ ತಲುಪಿಸ್ತಾರೆ ಅದು ಯಾವುದು ನಿರ್ಣಯ ಇಲ್ಲ ಇದೇನು ಅಂದರೆ ಸೆಂಟ್ರಲ್ ಏನೇನು ಆಗ್ತದೆ ಅದು ಗೊತ್ತಿಲ್ಲ ಅದರಿಂದ ನಾನು ಅದ್ರ ಮೇಲೆ ಡಿಪೆಂಡ್ ಆಗಿ ಕಾಸು ಬಂದರೆ ಮಾಡಬೇಕು ಅಂತಲ್ಲ ಯಾಕಂದರೆ ಅವ್ರ ದುಡ್ಡು ನಮ್ಮ ಕೆಂಪೇಗೌಡರಿಗೆ ಒಂದು ಸಿಂಗಲ್ ಮಾಲೆಕ್ ಸರ್ ಹೋಗುತ್ತೆ ಅದರಿಂದ ಯಾವ ನಿರೀಕ್ಷೆಯನ್ನು ನಾನು ಇಟ್ಕೊಳ್ತೀರಾ ನಾನು ವಾಲೆಂಟರಿ ಆಗಿ ನನ್ನ ಸ್ನೇಹಿತರಿದ್ದಾರೆ ನನ್ನ ಕೆಲಸ ಮಾಡೋಕ್ಕೆ ನನ್ನ ಸ್ಫೂರ್ತಿ ತುಂಬಕ್ಕೆ ಈ ಹಬ್ಬನ ಇನ್ನೂ ಈಗ ಈ ಸಾರಿ ಎರಡು ಮೂರು ಜಿಲ್ಲೆಗೆ ಪೋಸ್ಟ್ ಓಡಿಸಿದ್ದೀನಿ ಈ ಹಬ್ಬನ ಮಾಗಡಿ ಸ್ಥಿಮಿತ ಮಾಡಿಲ್ಲ ಇವತ್ತು ದೇವನಹಳ್ಳಿ ಈ ಕಡೆ ತುಮಕೂರು ಈ ಕಡೆ ಹಾಸನದವರೆಗೂ ಮಾಡಿದ್ದೀವಿ ಈ ಕಡೆ ಮೈಸೂರು ಈ ಕಡೆ ರಾಮನಗರ ಚನ್ನಪಟ್ಟಣ ಕನಕಪುರ ಬೆಂಗಳೂರು ಹೀಗೆ ಸಾಕಷ್ಟು ಹತ್ತು ಸಾವಿರ ಪೋಸ್ಟನ್ನು ಈ ಸಾರಿ ನಾನು ಜನಕ್ಕೆ ಮಾಹಿತಿ ಕೊಟ್ಟಿದ್ದೀನಿ ಆಮೇಲೆ ನಾನು ಯೂಟ್ಯೂಬ್ ಚಾನಲಲ್ಲೂ ಅದನ್ನು ಪ್ರದರ್ಶನ ಕೊಡ್ತೀನಿ ಹಾಗಾಗಿ ಹೆಚ್ಚಿನ ಶಕ್ತಿ ಕೊಡಬೇಕಾಗಿರೋದು ನೀವು ಮಾಧ್ಯಮದವರು ಮಾಗಡಿಯವರು ಎಲ್ಲವನ್ನ ಗೊತ್ತಿರೋವಂಥವ್ರು ನಮ್ಮ ಕಾರ್ಯಕ್ರಮ ತಮ್ಮೆಲ್ಲರೂ ಕಣ್ಣು ಮುಂದೆ ಇದೆ ಅದನ್ನು ನೀವು ಬರೋದಿ ಕೇಳಿ ಇದು ಮಾಗಡಿಯ ಹಬ್ಬ ಯಾರ ಹಬ್ಬನೂ ಅಲ್ಲ ಮಾಗಡಿ ಹಬ್ಬಾಪುರ ಅಭಿವೃದ್ಧಿಗೆ ಅಭಿವೃದ್ಧಿ ಏನಾಗಿದೆ ಸರ್ಕಾರಗಳು ಬದಲಾವಣೆ ಆಗ್ತವೆ ಸರ್ಕಾರ ನಡೆಸೋರ ಸಮಸ್ಯೆಗಳೇ ಸಾಕಷ್ಟು ಗೊಂದಲದಲ್ಲಿ ಇರ್ತವೆ ಕೆಂಪೇಗೌಡರ ಜಯಂತೋತ್ಸವ ಬಂದಾಗ ಎಲ್ರಿಗೂ ನೆನಪಾಗ್ತದೆ ಎಲ್ಲ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾರೆ ನಮಗೂ ಹೇಳ್ತಾರೆ ಆದರೆ ಕೆಲಸ ಅಲ್ಲೇ ಇರ್ತದೆ ಹಾಗಾಗಿ ನೀವು ಮಾಧ್ಯಮದವರು ಅದನ್ನು ಪ್ರಶ್ನಿಸಿ ಅದನ್ನು ಮುಂದಿನ ಭಾಗಕ್ಕೆ ಚಲನೆ ಕೊಡೋಕ್ಕೆ ನೀವು ಕಾರಣಕರ್ತರಾಗಬೇಕು ಮೊನ್ನೆ ವಿಧಾನಸೌಧದಲ್ಲಿ ಸನ್ಮಾನ್ಯ ಡಿ ಸಿ ಎಮ್ ಯಾರಂಥ ಶಿವಕುಮಾರ್ ಅವರು ಮಾತಾಡಿದ್ರು ಸ ರಾಜಕೀಯದಿಂದ ಸ್ವಲ್ಪ ಅಡಚಣೆಯಾಗಿದೆ ಈಗ ಎಲ್ಲವನ್ನು ಕೈಗೆತ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವೆಲ್ಲರೂ ಚಪ್ಪಾಳೆ ಹೊಡೆದು ಒಪ್ಕೊಂಡಿದ್ದೀವಿ ಮುಂದೆ ಅವರು ಮಾಡುವಾಗ ನಾವು ವೀಕ್ಷಣೆ ಮಾಡಬೇಕು ಇಲ್ಲ ಇನ್ನೊಂದು ಸಾರಿ ಸಾರ್ ಮುಂದೆ ಸಾಗಿ ಅಂತ ಹೇಳಿ ನಾವಲ್ಲಿ ಮನ್ ಅನ್ವಯವನ್ನು ಮಾಡ್ಕೋಬೋದು ಸರ್ ಉತ್ರಿ ದುರ್ಗ ಹ್ಞೂ ಅಲ್ಲಿನವರು ಶತಪ್ರಯತ್ನದಿಂದ ಸ್ವಲ್ಪ ಅಭಿವೃದ್ಧಿ ಆಯಿತು ಹೌದು ಮೂವತ್ತಾರು ವರ್ಷ ಸರ್ ಮಾಗಡಿ ಬಂದು ಒಂದೇ ಒಂದು ಸ್ಮಾರಕ ಒಂದಡಿ ಅಭಿವೃದ್ಧಿ ಆಗಲಿ ಕೋಟೆ ಒಂಚೂರು ಮಾಡಿದ್ರು ಕೈ ಬಿಟ್ರು ಅಲ್ಲ ಅದು ಬಿದ್ದೋಯ್ತು ಬಿದ್ದೋಯ್ತು ನೀವು ಹೋರಾಟ ಮಾಡಿದ್ರಿ ಗುರುಗಳು ಬಂದಿದ್ರು ನಂಜೇಗೌಡ್ರ ಅಂತವ್ರು ಚಿದಾನಂದ ಅಂತವರೆಲ್ಲ ದೊಡ್ಡ ದೊಡ್ಡವ್ರು ಬಂದು ಹೋರಾಟ ಮಾಡಿದ್ರು ಕೂಡ ನಿಮ್ಮ ನನ್ನ ನೋವು ನನ್ನ ನಲಿವು ನನ್ನ ಸಾಧನೆ ನಾನು ಮಾಡಿದಂಥ ಕಾರ್ಯಕ್ರಮಗಳು ಈ ಈ ಮಾಗಡಿ ಮಣ್ಣಲ್ಲಿ ಏನೇನು ಅಭಿವೃದ್ಧಿ ಆಗಿಲ್ಲ ಅದನ್ನು ಹೇಗೆ ಮಾಡಿಸ್ಬೇಕು ಅಂತ ನಾನು ಒಬ್ಬನ ಕೂಗಲ್ಲಿ ಅದಕ್ಕೆ ಜನಕ್ಕೆ ಕೇಳಿಸಲ್ಲ ಅದಕ್ಕೋಸ್ಕರನೇ ಎ ಕೆ ಜಿ ಯೂಟ್ಯೂಬ್ ಚಾನಲನ್ನು ಮಾಡಿ ಕೆಂಪೇಗೌಡರ ಇತಿಹಾಸವನ್ನು ಕೋಟೆ ಕೊತ್ತಲುಗಳನ್ನು ದೇವಸ್ಥಾನಗಳನ್ನು ಕಲ್ಯಾಣಿಗಳನ್ನು ಗುಂಡು ತೋಪುಗಳನ್ನು ನಮ್ಮ ಕೆಂಪೇಗೌಡರು ಕೊಟ್ಟ ದಾನ ಧರ್ಮದ ಕೊಡುಗೆಗಳನ್ನು ಅವರು ಕಟ್ಟಿದ್ದಂಥ ಕೋಟೆಯನ್ನು ಎಲ್ಲವನ್ನು ಈಗ ನಾನು ಇದನ್ನು ಒಂದು ವೀಡಿಯೋ ಮಾಡಿ ಅಲ್ಲಿ ಮೂರು ನಾಲ್ಕು ಕೋಟೆ ಅದನ್ನು ಬಿಡುಗಡೆ ಮಾಡಿದ್ದೀನಿ ಅದು ಅಷ್ಟು ಎಷ್ಟೋ ಜನ ಇಲ್ಲ ಭಾಳ ಚೆನ್ನಾಗಿ ಬಂದಿದೆ ಅಂತ ಒಪ್ಕೊಂಡಿದ್ದಾರೆ ಯಾಕಂದ್ರೆ ಹಣಕ್ಕೋಸ್ಕರ ನಾನು ಮಾಡಿಲ್ಲ ಕೆಂಪೇಗೌಡರ ಒಂದು ಇತಿಹಾಸವನ್ನು ತಿಡಿಯುವಂಥ ಸಮಾಜಕ್ಕೆ ನನ್ನ ಕೆಲಸ ಹಾಗಾಗಿ ಇನ್ನು ಮೂರು ನಾಲ್ಕು ಕೋಟಿ ಇದೆ ಬೆಂಗಳೂರು ಸೋಮೇಶ್ವರ ದೇವಸ್ಥಾನ ಹಿಂದಗಡೆ ಗೋಪುರ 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 ಬಾಯಿ ಬಿಟ್ಟುಕೊಂಡಿದೆ ವೈಯಕ್ತಿಕವಾಗಿ ಹಾಗಾಗಿ ಇವಾಗ ಅದರ ಬಗ್ಗೆ ಮತ್ತೊಂದು ದಿನ ಮಾತಾಡೋಣ ಈ ಸರ್ಕಾರದ ಗಮನವನ್ನು ಸೆಳೀಬೇಕು ಬೇರೆ ಕ್ಷೇತ್ರದಲ್ಲಿ ಆಗಿರುವಂಥ ಕೋಟೆ ಕೊತ್ತಲುಗಳು ದೇವಸ್ಥಾನಗಳೇ ಆಗಿದೆ ನಾಡು ಕಟ್ಟಿದಂಥ ಪುಣ್ಯ ಸ್ಥಳದಲ್ಲಿ ಯಾವ ರೀತಿ ಇದೆ ಅದೆಲ್ಲವನ್ನು ಸಂಕ್ಷಿಪ್ತವಾಗಿ ಈ ವರ್ಷ ಜನರ ಪ್ರದರ್ಶನಕ್ಕೆ ಕೊಡ್ತೀವಿ ಅದಾದ ನಂತರ ಕಾರ್ಯಕ್ರಮಗಳ ರೂಪರೇಖೆಗಳ ಮತ್ತು ಯಾವ್ಯಾವ ಅಭಿವೃದ್ಧಿಯನ್ನು ಮಾಡಬೇಕು ಅದಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಿದ್ದೇನೆ ಇಲ್ಲಿನ ಜನರೂ ಸಹ ಬಂದು ಇಲ್ಲ ನಿಮ್ಮಿಂದ ನಾವು ಕೈ ಜೋಡಿಸ್ತೀವಿ ಬನ್ನಿ ನಮ್ಮ ತಾಲೂಕಿನ ಹಾಕಬೇಕು ಅಂಥೇಳಿ ಎಲ್ಲರ ಜವಾಬ್ದಾರಿಯೂ ಇದೆ ಬಾಗಡಿ ತಾಲೂಕಿನ ರೈತರ ಹಿತಚಿಂತಕರ ರಾಜಕಾರಣಿಗಳ ಧೂರಣಿ ಎಲ್ಲರ ಅವಶ್ಯಕತೆ ಇದೆ ಅವರು ಸಹ ಇದರ ಬಗ್ಗೆ ಚಿಂತನೆಯನ್ನು ಯಾಕೆ ಅಂದರೆ ನೀವು ಬೇರೆ ರಾಜ್ಯಗಳನ್ನ ಬೇರೆ ರಾಷ್ಟ್ರಗಳನ್ನು ಬೇರೆ ದೇಶಗಳನ್ನ ಗಮನಿಸಿದಾಗ ಇದರಂಥ ಕರ್ನಾಟಕದಂಥ ಸುಭಿಕ್ಷಿತವಾದ ಜಾಗದಲ್ಲಿ ಈ ಒಂದು ರಾಮನಗರ ಜಿಲ್ಲೆ ಅದು ಒಂದು ಪುಣ್ಯಕ್ಷೇತ್ರ ಆ ಪುಣ್ಯಕ್ಷೇತ್ರವನ್ನು ಕಾಣಲಿಕ್ಕೆ ನಾವು ದೇಶ ವಿದೇಶಗಳಿಗೆ ಹೋಗಿ ದೇವ್ರುಗಳಿಗೆ ಕೈ ಮುಗಿತೀವಿ ಇವತ್ತು ನಮ್ಮಲ್ಲಿರುವಂಥ ದೇವಸ್ಥಾನಗಳು ಗುರುಕುಲಗಳು ಮತ್ತು ಗುಡ್ಡಗಳು ಪ್ರಕೃತಿ ನೀರು ಎಲ್ಲವನ್ನು ನಾವು ಗಾಳಿ ಬೆಳಕನ್ನು ನೋಡಿದಾಗ ನಾವೆಲ್ಲರೂ ಭಾಗ್ಯವಂತರು ಆದರೆ ಎಲ್ಲ ಬಗ್ಗೆ ಸಿಕ್ಕಿದೆ ಅಂತ ಹೇಳಿ ಎಲ್ಲ ಬಿಡಿಸಿಟ್ಟು ಮಲಗ್ತಾವ್ರೆ ಬರ್ತೋ ನಾವು ಎಲ್ಲಿದ್ದೀವಿ ಅಂತ ಯೋಚನೆ ಮಾಡುವಂಥ ಜನ ಕಡಿಮೆ ಆಗಿದ್ದಾರೆ ಹಾಗಾಗಿ ಏನಾರು ಹೇಳಿದ್ರೆ ಕೃಷ್ಣಪ್ಪನವ್ರು ಏನಪ್ಪ ನಮ್ಮ ಬಗ್ಗೆ ಮಾತ್ರ ನಾನು ಯಾರ ಬಗ್ಗೆಯೂ ಮಾತಾಡಲ್ಲ ಎಚ್ಚೆತ್ಕೊಳ್ಳಿ ಒಳ್ಳೆಯ ಕಾರ್ಯಕ್ರಮಕ್ಕೆ ಸಾಥ್ ಕೊಡಿ ಅಂದರೆ ನಮಗೆ ಪ್ರೋತ್ಸಾಹನವನ್ನು ಕೊಡಿ ಪಕ್ಷ ಬೇಡ ನಾನು ಯಾವುದು ಪಕ್ಷದ ಪರವಾಗಿ ನಾನು ಯಾವತ್ತೂ ಮಾಡಲ್ಲ ಸರಿಯಾಗಿದ್ದರೆ ಇವತ್ತು ಈ ಪಕ್ಷ ಬಿಡಲಾರ ನಾಳೆಗೆ ಇನ್ನೊಂದು ಪಕ್ಷ ಇಲ್ಲಾದ್ರೆ ಬೇಡವೇ ಬೇಡ ನಂದು ನಮ್ಮ ತೀರ್ಮಾನ ಅದು ನನಗೆ ಒಳ್ಳೆಯದಕ್ಕೆ ಆದ್ಯತೆ ಕೊಡಬೇಕು ಅಷ್ಟೇ ನಾನು ಯಾವುದೇ ಪಕ್ಷದ ಪರವಾಗಿ ಇಲ್ಲದನ್ನ ಪ್ರೇರಣೆ ಮಾಡಿ ಮಾತಾಡುವಂಥ ನನ್ನ ಜೈಮಾನ ಅಲ್ಲ ಯಾರೇ ತಪ್ಪು ಮಾಡಿದ್ರು ಅದನ್ನು ಖಂಡಿಸ್ತೇವೆ ಅದು ನನ್ನ ಸಿದ್ಧಾಂತ ಅದು ನಾನು ನನ್ನ ಸ್ವಾರ್ಥಕ್ಕೆ ಮಾಡೋವಂಥದ್ದಲ್ಲ ಅದು ಸಾರ್ವಜನಿಕವಾಗಿ ಈ ಮಣ್ಣಿಗೆ ಈ ನಾಡಿಗೆ ನಾವು ಹುಟ್ಟಿದ್ಕೆ ಏನಾದರೂ ಒಂದು ಕಿಂಚಷ್ಟು ಒಂದು ಹಳ್ಳಿ ಸೇವೆಗೆ ಸಾಗಬೇಕು ಅನ್ನೋದು ಒಂದೇ ಒಂದು ನನ್ನ ಮನದ ಅಭಿಲಾಷೆ ಹಾಗಾಗಿ ನಾವು ಆ ಪ್ರಯತ್ನವನ್ನು ಮಾಡೋಣ ಶಾಸಕರು ಇದ್ದಾರೆ ಇವಾಗ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಬಂದ ನಂತರ ಒಂದಿನ ಚರ್ಚೆಯನ್ನು ಮಾಡಿ ಮುಂದೆ ಏನು ಮಾಡಬಹುದು ಏನು ಮಾಡೋದಕ್ಕೆ ಆಗೋದಿಲ್ಲ ಅಥವಾ ನಮ್ಮ ಕೈಲಾದಷ್ಟು ಕೆಲಸಗಳಿಗೆ ಎಲ್ಲೆಲ್ಲಿ ಒತ್ತನ್ನು ಕೊಡ್ಬೋದು ಅಂತೇಳಿ ಒಂದು ಚರ್ಚೆಯನ್ನು ಮಾಡ್ತೀವಿ ಅದನ್ನಾದ ನಂತರ ಅಭಿವೃದ್ಧಿ ಯಾವ ರೀತಿ ಸಾಕ್ತದೆ ಅದರ ಮೇಲೆ ನಾವು ಚಿಂತನೆಯನ್ನು ಮಾಡೋಣ ಇನ್ನು ನನ್ನ ಒಟ್ಟಾಭಿ ಅಭಿಪ್ರಾಯ ಮಾಗಡಿ ತಾಲೂಕು ಅಭಿವೃದ್ಧಿ ಆಗ್ತದೆ ನಮಗೆ ಯಾವುದೋ ಪಕ್ಷ ಬೇರೆ ನಾನು ಕೆಂಪೇಗೌಡರ ಸಿದ್ಧಾಂತ ಅಂದರೆ ಎಲ್ಲರೂ ತಬ್ಬಿ ಬದುಕಬೇಕು ಅನ್ನೋಂಥ ಮನಸ್ಥಿತಿ ಇರೋನು ಇಲ್ಲಿ ಯಾವುದೋ ಒಂದು ಪಕ್ಷ ನಂಬ್ಕೊಂಡು ಬದುಕಬೇಕು ಇಲ್ಲ ಯಾರೋ ಕೊಟ್ಟಿ ದಿಸ್ಕೊಂಡೇ ಬದುಕಬೇಕು ಅನ್ನೋದಲ್ಲ ನಮ್ಮ ದುಡಿಮೆ ಇದೆ ನಮ್ಮ ಚಿಂತನೆ ಇದೆ ನಾವು ಕೆಂಪೇಗೌಡರ ಗೊತ್ತಿಲ್ಲದ ಕಾಲದಲ್ಲಿ ಕೆಂಪೇಗೌಡರ ಶಿಲೆ ಮಾಡಿದೋ ಅದಾದ ಅದಾದಮೇಲೆ ಅವರ ಕೆಂಪೇಗೌಡರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ಅವ್ರ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು ಅವ್ರು ಮಾಡಿದ್ದಂಥ ಸೇವೆಯಲ್ಲಿ ಒಂದಷ್ಟು ದಿನ ಸಾಗಬೇಕು ಅಂತ ನಿರ್ಣಯ ಮಾಡಿದೋ ಹಾಗಾಗಿ ನನ್ನ ದುಡಿಮೆಯಲ್ಲಿ ಅರುವತ್ತು ಪರ್ಸೆಂಟ್ ಮಾಗಡಿ ಕ್ಷೇತ್ರಕ್ಕೆ ವ್ಯಯವಾಗಿ ಮಡಗಿದ್ದೀನಿ ನನ್ನ ಸುಖಕ್ಕೆ ಅಥವಾ ಯಾರೋ ಏನೋ ಒಂದು ಕುಡಿದು ತಿಂದು ಮಜಾ ಮಾಡೋಕ್ಕಲ್ಲ ಅದು ನನ್ನ ಮಾಗಡಿ ಕ್ಷೇತ್ರದ ಜನತೆಗೆ ನನ್ನ ಕೈಲಾಗೋ ಸೇವೆಗೆ ಮುಡುಪಾಗಿದ್ದೀನಿ ಅದು ಯಾವತ್ತೂ ಇರುತ್ತದೆ ಕೆಂಪೇಗೌಡರು ಆದರ್ಶಗಳು ನಾನು ಪ್ರಪಂಚಕ್ಕೆ ತಿಳಿಸುವಂಥ ಕೆಲಸದಲ್ಲಿ ಮುಂಚೂಣಿಲಿದ್ದೀನಿ ತಿಳಿಸಿ ತಿಳಿಸ್ತೀನಿ ಯಾಕೆಂದರೆ ನಾನು ಯಾರೂ ನಂಬಿಲ್ಲ ನನ್ನದೇ ಆದಂಥ ಚಾನಲ್ ಮಾಡಿ ನನ್ನದೇ ಆದಂಥ ಬದುಕು ಕಟ್ಕೊಂಡು ನನ್ನದೇ ಆದಂಥ ಹಣ ಹಾಕ್ಕೊಂಡು ನನ್ನದೇ ಆದಂಥ ಅಲ್ಲಿನ ವಾಸ್ತುಸ್ಥಿತಿನ ಹರಿತು ಕೆಲಸವನ್ನು ಮಾಡ್ತಾಯಿದ್ದೀವಿ ಹಾಗಾಗಿ ಮೊನ್ನೆ ಒಂದು ಕೆಂಪೇಗೌಡರ ಹಾಡನ್ನು ಮಾಡಿದೆ ಅದು ನಲವತ್ತು ಲಕ್ಷದ ವ್ಯಯದಲ್ಲಿ ಮಾಡಿದೆ ಯಾತಕ್ಕೆ ಅದನ್ನು ಮಾಡಿದೆ ಅಂದರೆ ಸುಮ್ಮನೆ ಎಲ್ಲರೂ ಬಂದರೂ ಕೆಂಪೇಗೌಡ ಕಣ ಜೈ ಅನ್ನೋದು ಯಾರು ಒಯ್ಬಿಟ್ಟು ಎಷ್ಟು ಬಿಟ್ಟಿದ್ದು ನಮ್ಮ ನಮ್ಮ ಕೆಂಪೇಗೌಡರು ಅನ್ನೋದು ಆ ಕಾಲ ಬೇಡ ಸತ್ಯವಾಗಿ ಪ್ರಾಮಾಣಿಕವಾಗಿರಬೇಕಾದ್ರೆ ಮನುಷ್ಯ ಮಾಡಿ ಸೋ ತೋರಿಸ್ಬೇಕು ಆ ಮಾಡಿ ತೋರಿಸಿದಾಗ ಇನ್ನೊಬ್ಬರು ಪ್ರೇರಣೆ ಆಗ್ತದೆ ಹೇಯ್ ಏನೋ ಅವನು ಮಾಡಿದ್ರು ನಾನು ಯಾಕೆ ಮಾಡಬಾರ್ದು ಅಂತ ಬಂದಾಗ ಅದರ ಪುಷ್ಟಿ ಅದಕ್ಕೆ ಅದೇ ತೊಳ್ತದೆ ಅದು ಯಾರು ತಳ್ಳುವಂಥ ಕೆಲಸ ಅಲ್ಲ ಅದಕ್ಕೋಸ್ಕರ ನಾನು ಇವತ್ತು ಹಾಡು ಮಾಡಿದ್ದೀನಿ ಎಲ್ಲರ ಮೆಚ್ಚುಗೆಯನ್ನು ಪಡೆದಿದೆ ನಾವು ಹಾಡು ಹಾಗಾಗಿ ನನಗೂ ಸಂತೋಷ ತಂದಿದೆ ಯಾಕೆಂದರೆ ನಾವು ಏನೋ ಕೆಟ್ಟದ್ದು ಇಲ್ಲ ಅದೊಂದು ಏನೋ ಒಂದು ದಾಖಲೆ ಮಾಡಬೇಕು ಕೆಂಪೇಗೌಡರು ಹಿಂಗಿದ್ರು ಅವರು ಏನೇನು ಕಟ್ಟಿದ್ರು ಮಾಡಿದ್ರು ಇಲ್ಲ ಆ ಏಳು ನಿಮಿಷದಲ್ಲಿ ಒಂದು ಚರಿತ್ರೆಯನ್ನು ಅದು ಕಣ್ಣು ಮುಂದೆ ಬರುವಂಥ ಒಂದು ರೀತಿಲಿ ಅದು ಮಾಡಿದ್ದೀವಿ ಹಾಗಾಗಿ ಹೆಮ್ಮೆ ಇದೆ ನೀವೆಲ್ಲರೂ ಟಿ ಎಸ್ ಮಾಡ್ತಾ ಇದ್ದಾರೆ ಅವರು ಒಂದು ಮಾಡ್ತಾ ಇದ್ದಾರೆ ಇನ್ನೊಬ್ಬರು ಯಾವುದೋ ಎರಡು ಕೆಂಪೇಗೌಡರು ಮಾಡಬೇಕು ಅಂತ ಹೊರಟಿದ್ದಾರೆ ಒಂದು ಕೆಂಪೇಗೌಡರ ಪಾತ್ರದಲ್ಲಿ ಕೆಂಪೇಗೌಡರ ತಂದೆ ಪಾತ್ರ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಅವರು ಇಟ್ಕೊಂಡಿದ್ದಾರೆ ಮನೆ ನಾಗಾಭರಣವರು ಮಾತಾಡಿದ್ರು ಅದನ್ನು ಕುಂತು ಚರ್ಚೆ ಮಾಡೋಣ ಅಂತ ಹೇಳಿದೆ ಅನೌನ್ಸ್ ಮಾಡಿದ್ದಾರೆ ಅದು ಎಷ್ಟು ಮಟ್ಟಿಗೆ ಅದು ಪೂರ್ಣವಾಗಿದೆ ಗೊತ್ತಿಲ್ಲ ಯಾಕೆಂದ್ರೆ ಹಬ್ಬ ಬಂದಿದೆ ಕೆಂಪೇಗೌಡರ ಸಲ ಆಚೆ ಬಂದಿದೆ ಆದರೆ ನಿರ್ಮಾಪಕರು ನಿರ್ದೇಶಕರ್ಯಾರು ಅದೆಲ್ಲ ಭಾಳ ಮುಖ್ಯ ಆಗ್ತದೆ ಅವರೇ ಇಲ್ಲ ಅಂದರೆ ಅನೌನ್ಸ್ ಮಾಡಿ ಪ್ರಯೋಜನ ಇಲ್ಲ ಅದರಿಂದ ಅದು ಇರ್ಬೋದು ಅದನ್ನು ಕುಲಂಕುಶವಾಗಿ ಪರಿಶೀಲನೆ ಮಾಡಿ ಅದನ್ನು ತೀರ್ಮಾನ ಮಾಡಿ ಅದನ್ನು ಬಿಡುಗಡೆ ಮಾಡಿರ್ಬೋದು ಡಾಲಿ ಧನಂಜಯ ಇರಲಿ ಅವರು ಮಾಡಿರ್ಬೋದು ಅವರು ಮೊನ್ನೆ ಚಿತ್ರ ಹಾಕಿರೋದು ನೋಡಿದರೆ ಕೆಂಪೇಗೌಡನ ರೌಡಿಗಳಂತೆ ವರ್ಣನೆ ಮಾಡುವಂತಿದೆ ಧರ್ಮಪ್ರಭು ಇದ್ರು ಸುಧಾರಿಸ್ಕೊಳ್ಬೇಕು ಮತ್ತು ಇತಿಹಾಸಕ್ಕೆ ಅಪಚಾರ ಆಗಬಾರ್ದು ಹೀಗೆ ವಿಶ್ವನ ನಾನು ಗಾಡಿಯಲ್ಲೇ ಹೇಳಿದೆ ಯಾ ಆ ಪಾತ್ರಕ್ಕೆ ಅವರು ಶೂಟಬಲ್ ಇಲ್ಲ ಆದಾಗ್ಲೂ ಕೂಡ ಅವ್ರು ಮಾಡಿದ್ದು ಕೆಂಪೇಗೌಡರು ಯಾವಾಗಲೂ ಕೂಡ ಮುಂದೆ ಹೋರಾಟ ಮಾಡಿದ್ರು ಇತಿಹಾಸ ದಾಖಲೆ ನಾನು ಹೇಳೋದಲ್ಲ ಆ ಚಿತ್ರದಲ್ಲಿ ನೋಡಿರೋ ಅವನು ಪಾಳೆಗಾರ ಅಂತ ಕೆಳಗೆ ಬೀಳ್ತಾನೆ ಅವನು ಚೂರಿಲ್ ತರ ಬೆನ್ಗೆ ಓದ್ಕೊಂಡವರಿಗೆ ತುಂಬ ಕಣ್ಕಾಗುತ್ತೆ ಚೂರಿ ತಿಾರಲ್ಲ ನಿಲ್ಲಿಸಿ ಕೊಟ್ಟು ಹೋರಾಟ ಮಾಡೋರು ಈಗ ತಮ್ಮೆಲ್ಲರಿಗೂ ಮಾತಾಡಿಕೆ ಒಂದು ವೇದಿಕೆ ಇದೆ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಅದನ್ನು ನೇರವಾಗಿ ತಿಳಿಸುವಂಥ ಒಂದು ವೇದಿಕೆ ಇದೆ ನಾವೆಲ್ಲರೂ ಸಹಕರಿಸಿ ನಿಮ್ಮ ಇತಿಹಾಸವನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಪ್ರಯತ್ನ ಎಲ್ಲರೂ ಮಾಡಿ ಸರಿ ನಂದಿ ಏನಿಲ್ಲ ಕೆಂಪೇಗೌಡ ಜಯಂತಿ ಹೇಳಿ ಇಪ್ಪತ್ತೇಳನೇ ತಾರೀಕು ಅನೌನ್ಸ್ ಆಯಿತು ಮಾಗಡಿಯಲ್ಲಿ ಅಂತ ಯಾಕೆ ಒತ್ತಡ ಯಾಕೆ ಯಾರು ಅಲ್ಲ ನೀವೆಲ್ಲ ಮಾಡ್ತಾರೆ ಒಂದು ಸರ್ಕಾರ ತೀರ್ಮಾನ ಮಾಡಿ ತಗೊಳ್ಳೋದೆ ಎಂಟು ದಿನ ಆರು ದಿನದಲ್ಲಿ ಅವರು ನಂಬ್ಕೊಂಡು ನಾವೇನು ಮಾಡ್ಬೋದು ಅಕಸ್ಮಾತ್ ಮಾಡಲ್ಲ ಅಂದ್ರು ಏನು ಮಾಡ್ತೀರಿ ಒತ್ತಡ ಈಗ ಒತ್ತಡ ಮಾಡೋದಕ್ಕೆ ಇನ್ನು ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ ಅಂತಾರೆ ಎಲ್ಲ ಮನೆ ಸಭೆ ನಡೆದಾಗ ನೀವು ಮದುವೆ ಮಾಡುದ್ ಇದ್ರು ರೀ ಎಷ್ಟು ದಿನ ಐತ್ರಿ ಒಂದು ವಾರ ಇದ್ದಾರೆ ನಮ್ಮಗ್ಳ ಅಭಿಪ್ರಾಯ ಚಂದ್ರಗೌಡ ಮಾಗಡಿ ಅಂತಾರಲ್ಲ ರಾಜ್ಯ ಮಟ್ಟದ ಇಲ್ಲೇ ಆಗಲಿ ಈ ಸಲ ಆಯ್ತು ಮುಂದಕ್ಕಾದರೂ ಇಲ್ಲ ಆಗಲಿ ಆಗಬೇಕು ಅದು ಒಂದು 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 ಹೇಳ್ತೀನಿ ಕೇಳಿ ಇಲ್ಲಿ ಡಿ ಸಿ ಎಮ್ ಶಿವಕುಮಾರ್ ಅವರು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದಾರೆ ಸಂ ಇವರು ಡಿ ಕೆ ಸುರೇಶ್ ಅವರು ಸಂಸದರಾಗವರೆ ಅವರು ಆಯಿತು ಮಾಜಿ ಆಗಿದ್ದಾರೆ ಆದರೂ ಶಾಸಕರಿದ್ದಾರೆ ಇವ್ರದ್ದೆಲ್ಲ ಜವಾಬ್ದಾರಿ ಇದೆ ನಾನು ಅದು ಹೇಳಿ ಮಾಡಿಸೋದಲ್ಲ ಅವರು ಈ ಮಣ್ಣಲ್ಲಿರೋದ್ರಿಂದ ಅವರೇ ಉಚಿತವಾದಂಥ ಯೋಚನೆಯನ್ನು ಮಾಡಿ ಈ ನಾಡಿಗೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದೆ ಆ ಕೊಡುಗೆಯಲ್ಲಿ ಇದೊಂದು ಮುಖ್ಯವಾದ ಕೊಡುಗೆ ಅಂಥೇಳಿ ಅವರು ತೀರ್ಮಾನವನ್ನು ತಗೋಬೇಕು ನಾವು ಮಾಡೋದನ್ನ ಎದೋಳು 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 ಮಲಗಿರೋನ್ ಎಬ್ಬರಿಸ್ಬೋದು ಮನೆಗಿರ್ತಾರೆ ಮನೆಗೆರೋ ಎಷ್ಟು ಸಾರಿ ಎಬ್ಬರಿಸೋದು ಆ ಬಂದಿದ್ಯಾ ಎದೊಳ್ತೀನಿ ಅಂತಾನೆ ನಾವು ಅವ್ನ ಅವನ್ನೇ ಎಬ್ಬರಿಸೋ ಕೆಲಸ ಅಲ್ವಲ್ಲ ನಮಗೂ ಬೇರೆ ಕೆಲಸ ಇದೆ ಹಾಗಾಗಿ ಇದನ್ನು ನಾವು ಹೇಳಿ ಮಾಡೋದಕ್ಕಿಂತ ಸರ್ಕಾರ ಎಚ್ಚೆತ್ತುಕೊಂಡು ಡಿ ಕೆ ಶಿವಕುಮಾರ್ ಅವರು ಮನಸ್ಸು ಮಾಡಿದ್ರೆ ಎಲ್ಲ ಕೆಲಸ ಆಗ್ತದೆ ಅವರು ಮನಸ್ಸು ಮಾಡಲಿ ಕೆಂಪೇಗೌಡರ ಅಭಿವೃದ್ಧಿ ಕಡೆ चालने कोडले ಅಂತ ನಮ ಎಲ್ಲರೂ ಮುಂದೆ ನರ್ಚಾರ್ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು और दो सदो दो का 何が最初に言うのか。 What sure. is

알겠어요. 알았어, 빠르게 보내. 알겠어. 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 in mm -hmm.